ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಅನ್ಸತ್ತಿರ್ಬೋದು ಇದೊಂದು ವಿಶೇಷ ರೆಸಿಪಿ ಇರ್ಬೋದು ಅಂತೇಳಿ. ಹೌದ್ರಿ, ಇದು ರಾಣೆಬೆನ್ನೂರು ವಿಶೇಷ ಬಿರಂಜೆ ಅನ್ನ ಐತ್ರಿ. ಈ ಬಿರಂಜೆ ಅನ್ನ ಮಾಡಿದ್ರೆ ಮನೆ ಮಂದಿ ಇಷ್ಟಪಟ್ಟು ತಿಂತಾರೆ. ಹಂಗೆ ನೆಂಟರು ಆಮೇಲೆ ಪಾವಣೆಯರ ಮನೆಗೆ ನಾವು ಒಯ್ಬೇಕಾದ್ರೂ ಇದನ್ನು ತೊಗೊಂಡು ಹೋಗ್ಬೋದು. ಆಮೇಲೆ ನಾವು ಹೊರಗಡೆ ಪ್ರವಾಸಕ್ಕೆ ಹೋಗ್ಬೇಕಾದ್ರೂ ಬಿರಂಜೆ ಅನ್ನ ತೊಗೊಂಡು ಹೋಗ್ಬೋದು. ಇಂಥ ರೆಸಿಪಿ ನಾವು ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀವಿ. ಈ ಬಿರಂಜೆ ಅನ್ನ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತೈತಿ ಮತ್ತು ಮಾಡೋದನ್ನು ಭಾಳ ಸುಲಭ ಐತಿ. ಈ ಬಿರಂಜಿ ಅನ್ನ ನೋಡೋಕ್ಕಿಂತ ಮೊದಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು 1 ಕಪ್ಪ ಬಾಸುಮತಿ ಅಕ್ಕಿ ತೊಗೊಂಡೇವ್ರಿ. ನಿಮ್ಮ ಕಡೆ ಯಾವ್ದೈತಿ ಅದನ್ನು ತೊಗೋರಿ. 2 ಕಪ್ಪ ನಾವು ಬಾಸುಮತಿ ಅಕ್ಕಿ ತೊಗೊಂಡೇವಿ. ಅದನ್ನು ಕರೆಕ್ಟಾಗಿ ನೀರು ಹಾಕಿ ಚಲೋದಂಗೆ ಒಂದು 2-3 ಸಲ ಅದರದ್ದು ಮೇಲಿದ್ದ ಸ್ಟಾರ್ಚ್ ಹೋಗ್ಬೇಕ್ರಿ. ಆ ಟೈಪ್ ತೊಳೆದ ಒಂದು 10 ನಿಮಿಷ ನೆನೆಯಾಕಿಟ್ಟು ಬಿಡ್ರಿ. ಹಿಂಗೆ ನೆನೆಯಾಕಿಟ್ಟ ಮಾಡಿದ್ರೆ ಈ ಬಿರಂಜಿ ಅನ್ನ ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತೈತೆ ರೀ. ಈಗ ಅದಕ್ಕೆ ಮಸಾಲೆ ರೆಡಿ ಮಾಡ್ಕೋಣ. 1 ಟೀ ಸ್ಪೂನ ಹವೀಸ್ ಕಾಳು, ಒಂದು ಅರ್ಧ ಚಮಚೆ ಜೀರಿಗೆ, 2 ಏಲಕ್ಕಿ, 4 ಬದಾಮ, ಒಂದು 2-3 ಚಿಕ್ಕಿ ತುಕಡಿ, ಅಂದ್ರೆ ದಾಲ್ಚಿನ್ನಿ ಅಂತವೆಲ್ಲ, ಆ ದಾಲ್ಚಿನ್ನಿ ತುಕಡಿ ಇಷ್ಟಿತ್ತಂದ್ರೆ ಇದನ್ನು ನಾವು ಸ್ವಲ್ಪ ಒಂದೇ ಸ್ಪೂನ್ ಎಣ್ಣೆ ಹಾಕಿ ಚಲೋದಂಗೆ ಹುರ್ಕೊಂಬಿಡೋದ್ರಿ. ಚಟಪಟ ಚಟಪಟ ಅಂದ ಕೂಡಲೇ ಸ್ವಲ್ಪ ಕಲರ್ ಚೇಂಜ್ ಆಕಾವ. ಕಲರ್ ಚೇಂಜ್ ಆದ ಕೂಡಲೇ ಇದನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಂಬಿಡೋದ್ರಿ. ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡೇವ್ರಿ. ಈ ಮಸಾಲೆ ನಾವು ಮನೆಯೊಳಗನ ರೆಡಿ ಮಾಡ್ಕೋಬೇಕ್ರಿ, ಬಿರಂಜಿ ಅನ್ನೋದು ಸ್ಪೆಷಲ್ ಮಸಾಲೆ. ಇದಕ್ಕೆ ಬೆಳ್ಳುಳ್ಳಿ ಎಸಳ ಒಂದು ಮುಟಿಗೆ ಆಗುವಷ್ಟು ತಗೋರಿ, ಹಿಂಗೆ ಮಿಕ್ಸಿಗೆ ಹಾಕಿಬಿಡ್ರಿ. ಬೆಳ್ಳುಳ್ಳಿ ಎಸಳನು ಇದಕ್ಕೆ ಕಂಪಲ್ಸರಿ ಬೇಕ್ರಿ, ಸ್ಕಿಪ್ ಮಾಡಂಗಿಲ್ಲ. ಆಮೇಲೆ ಒಂದು ವಾಟಿ ಆಗುವಷ್ಟು ಬೆಣ್ಣೆ ತೊಗೊಂಡೇವ್ರಿ ನಾವು. ಈಗ ಬೆಣ್ಣೆ ಹಾಕಿಬಿಟ್ಟು ನೋಡ್ರಿ. ಬೆಣ್ಣೆ ಸ್ವಲ್ಪ ಜಾಸ್ತಿ ಇರಲ್ರಿ, ಬೆಣ್ಣೆ ಎಷ್ಟು ಜಾಸ್ತಿ ಇರ್ತೈತಲ್ಲ ಅಷ್ಟು ಚಲೋ. ಬೆಣ್ಣೆ ಕರಗಿದ ಕೂಡಲೇ ಅದಕ್ಕೆ ನಾವು ಜೀರಿಗೆ, ಆಮೇಲೆ ಚಕ್ರ ಮಗ್ಗಿ, ಆಮೇಲೆ ಲವಂಗ ಮತ್ತು ಮೆಣಸಿನ ಕಾಳು ಇಷ್ಟು ಹಾಕಿ ಆ ಬೆಣ್ಣೆ ಏನು ಕರಗೈತಲ್ಲ ಆ ಬೆಣ್ಣೆ ಒಳಗನ ಇವನ್ನೆಲ್ಲ ಚಲೋದಂಗೆ ಹುರ್ಕೊಂಡ್ಬಿಡೋದು ನೋಡ್ರಿ. ಈಗ ನೀವು ನೋಡ್ತಿರ್ಬೋದು ಬೆಣ್ಣೆ ಕಲರ್ ಚೇಂಜ್ ಆಗೈತಿ. ಇದಕ್ಕೆ ಒಂದು ಅರ್ಧ ವಾಟಿ ಕಾಜು ಹಾಕಾತವ್ರಿ. ಕಾಜು ಹಾಕಿತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಕೊಡ್ತೈತ್ರಿ. ಅದರ ಸಲುವಾಗಿ ಕಾಜು ಹಾಕ್ರಿ. ಕಾಜು ಬಣ್ಣ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಇದನ್ನು ಮಸಾಲೆ ಹುರಿಬೇಕಾಗೈತ್ರಿ. ಈಗ ಕರಿಬೇವಿನ ಸೊಪ್ಪ, ಆಮೇಲೆ ಅಡ್ಡಡ್ಡ ಒಂದು 5-6 ಮೆಣಸಿನಕಾಯಿ ಹೆರಿಚಿ ನಾವು ಈ ಒಗ್ಗರಣೆಗೆ ಹಾಕಕತ್ತಿದೇವ್ರಿ. ಈಗ ಬೆಳ್ಳುಳ್ಳಿ ಎಸಳು ಏನು ನಾವು ಗ್ರೈಂಡ್ ಮಾಡಿದ್ವಲ್ರಿ, ಗ್ರೈಂಡ್ ಹೆಂಗೆ ಮಾಡೋದಪ್ಪ? ಅವಳು ಚೋಳು ಮಿಕ್ಸರ ಸಿಂಪಲ್ ಮೋಡ್ನೊಳಗಿಟ್ಟು ಕೇಸಿಂದ ಗರ್ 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 ತಿರ್ಗಿಸೋದ್ರಿ ಅಷ್ಟೇ ಸ್ವಲ್ಪ. ಅಂದ್ರೆ ಪೂರಾ ನೀವು ಸಣ್ಣ ಮಾಡಂಗಿಲ್ಲ, ನೈಸ್ ಮಾಡಂಗಿಲ್ಲ. ಈಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ದು, 2 ಏಲಕ್ಕಿ ಹಾಕಿಬಿಟ್ರು ನೋಡ್ರಿ. ಏಲಕ್ಕಿ ಹಾಕ್ತಂದ್ರೆ ಇದ್ರದ್ದು ಫ್ಲೇವರ ಡಬಲ್ ಆಕತ್ರಿ. ಸ್ಪೆಷಲ್ದಾಗ ಸ್ಪೆಷಲ್ ಅಂದ್ರೆ ಈಗ ನೀವು ನೋಡತ್ತಿರಲ್ಲ, ಇದ್ರ ಸಲುವಾಗಿನ ವಿಶೇಷ ಅನ್ನೋದ್ರಿ. ರಾಣೆಬೆನ್ನೂರು ಒಳಗೆ ಈ ಬಿರಂಜಿ ಅನ್ನ ಐತಲ್ಲ, ಇದನ್ನು ಭಾಳ ಸ್ಪೆಷಲಾಗಿ ಮಾಡ್ತಾರೆ, ಭಾಳ ವಿಶೇಷವಾಗಿರ್ತೈತಿ. ಈಗ ನಾವು ಅದನ್ನು ನೆನೆಸಿಟ್ಟಂಥ ಬಾಸುಮತಿ ಅಕ್ಕಿ ಏನಿತ್ತಲ್ಲ ಅದನ್ನು ನಾವು ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಸೇರಿಸಿ ಆ ಒಗ್ಗರಣೆ ಮಸಾಲೆ ಇತ್ತಲ್ಲ ಅದಕ್ಕೆ ಸರಿಯಾಗಿ ಹಿಂಗೆ ಸೇರಿಸ್ಕೊಂಡ್ಬಿಡೋದ್ರಿ. ಇದಕ್ಕೆ ನಾವು ನೀರು ಮೆಜರ್ಮೆಂಟ್ ಹೇಳ್ತೇನೆ ರೀ ನಿಮ್ಗೆ. ಈಗ ನಾವು ನೀರು ಹಾಕ್ಬೇಕಾದ್ರೆ 2 ವಾಟಿ ನಾವು ಅಕ್ಕಿ ತೊಗೊಂಡಿದ್ವಿ, ಇದಕ್ಕೆ 3.5 ವಾಟಿ ನಾವು ನೀರು ಹಾಕಿಬಿಡೋದ್ರಿ. ಸ್ವಲ್ಪ ಉದುರ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ನೀರು ಹೆಚ್ಚ ಕಡಿಮೆ ಮಾಡ್ಕೋರಿ ನೀವು. ಮತ್ತು ನಿಮ್ಮದು ಅಕ್ಕಿ ಪ್ರಮಾಣ ನೋಡ್ಕೊಂಡು ನೀರ ಹೆಚ್ಚ ಕಮ್ಮಿ ಮಾಡ್ಕೋರಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೀವಿ. ಕರೆಕ್ಟಾಗಿ ಕುದಿ ಬರಾಯ್ತು ನೋಡ್ರಿ. ಹಿಂಗೆ ಕುದಿ ಬರಾಕತ್ತ ಕೂಡಲೇ ಮ್ಯಾಲೆ ಲಿಡ್ ಮುಚ್ಚಿ ಮಾಡ್ರಿ. ಲಿಡ್ ಮುಚ್ಚಿ ಒಂದು 5ರಿಂದ 8 ನಿಮಿಷ ಬಿಡ್ರಿ, ನೀರ ಅಟಿಸೈತ್ರಿ. ಮ್ಯಾಲೆ ಇದಕ್ಕೆ ಮತ್ತೆ ಬೆಣ್ಣೆ ಹಾಕಿಬಿಡ್ರಿ. ಹಿಂಗೆ ಬೆಣ್ಣೆ ಹಾಕಿರಂದ್ರೆ ಬೆಣ್ಣೆ ಕರಿಗೆ ಆ ಅನ್ನದೊಳಗೆಲ್ಲ ಸೇರ್ಕೊಂಡ್ಬಿಡ್ತೈತ್ರಿ. ಹಿಂಗೆ ಬೆಣ್ಣೆ ಹಾಕಿದ ಅನ್ನ ಯಾವಾಗಾರ ತಿಂದಿರೇನ್ರಿ ನೀವು? ತಿಂದಿದ್ರೆ ಅದ್ರದ್ದು ರುಚಿ ಹೆಂಗಿತ್ತು ಏನಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸೋದು ಮರಿಬೇಡ್ರಿ. ಈಗ ಮತ್ತೆ ಲಿಡ್ ಮುಚ್ಚಿ ಮತ್ತೆ ಇನ್ನೊಂದು 5 ನಿಮಿಷ ಇಟ್ಬಿಟ್ಟೇವ್ರಿ ನಾವು. ಅಂದ್ರೆ ಗ್ಯಾಸ್ ಫ್ಲೇಮ ಸಣ್ಣ ಇಡ್ಬೇಕ್ರಿ. ಕರೆಕ್ಟಾಗಿ ನೆನಪಿಟ್ಕೋರಿ, ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಕೊಂಡು ಹಿಂಗೆ ಮಾಡಿಬಿಟ್ರಂದ್ರೆ ಅನ್ನ ನೋಡ್ರಿ ಯಾವ ಟೈಪ್ ಬಂದೈತ್ರಿ. ಉದ್ರ ಮಲ್ಲಿಗೆ ಹೋಗತ್ಲೆ ಆಗೈತ್ರಿ. ಹಿಂಗೆ ಉದ್ರ ಉದ್ರ ಬಿರಂಜಿ ಅನ್ನ ಮಾಡಿ ಕೊಟ್ರಂದ್ರೆ ಪೌಣ್ಯರ ಬ್ಯಾರೆ ಏನೂ ಬಿಡಂಗಿಲ್ಲ ರೀ, ಬರೇ ಬಿರಂಜಿ ಅನ್ನನ ತಿಂತಾರೆ ಹೊಟ್ಟೆ ತುಂಬ. ಅಷ್ಟು ಮಸ್ತ್ ಆಕತಿ ಬಿರಂಜಿ ಅನ್ನ. ಈ ಬಿರಂಜಿ ಅನ್ನ ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ. ಮತ್ತು ಈ ಬಿರಂಜಿ ಅನ್ನ ಜೊತೆ ಎಣ್ಗಾಯಿ ಬದ್ನಿಕಾಯಿ ಟೈಪ ರಸ ರಸ ಬದ್ನಿಕಾಯಿ ಭಾಳ ವಿಶೇಷ ಆಗಿರ್ತೈತೆ ರೀ. ಇದನ್ನು ನಿಮ್ಗೆ ಮುಂದಿನ ವಿಡಿಯೋದಾಗ ನಾ ತೋರಿಸ್ತೀನಿ. ಈಗ ಬಿರಂಜಿ ಅನ್ನ ವಿಶೇಷವಾಗಿ ತಂದೀನಿ. ಈ ವಿಡಿಯೋ ನೋಡಿದ ಕೂಡಲೇ ಬಿರಂಜಿ ಅನ್ನ ಮಾಡೋದ ಮರಿಬೇಡ್ರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ನೋಡ್ರಿ, ಈ ಬಿರಂಜಿ ಅನ್ನ ನೋಡಿದ್ರನ ಎಷ್ಟು ತಿನ್ನಬೇಕು ಅನಿಸ್ತೈತೆ ರೀ, ಅಷ್ಟು ಮಸ್ತ್ ಆಗೈತಿ. ಇದ್ರದ್ದು ಫ್ಲೇವರ್ ಅಂತೂ ಬಾಜುಕಿನ ಮನೆಗೆ ಹೋಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಬೆಣ್ಣೆ ಒಳಗನ ಇದು ಕುದ್ದು ಬಂದಿರ್ತೈತೆ ರೀ. ಅಂದ್ರೆ ಈ ಥರದ್ದು ರುಚಿ ಯಾವ ಟೈಪ್ ಇರ್ಬೋದು ನೀವು ನೋಡ್ರಿ. ಡಬಲ್ ಸಲ ಹಾಕಿರ್ತವ್ರು ಬೆಣ್ಣೆ, ಒಗ್ಗರಣೆಗನು ಬೆಣ್ಣೆ, ಅನ್ನ ಆದ ನಂತರನೂ ಬೆಣ್ಣೆ. ಇದಕ್ಕೆ ಇಲ್ಲಿ ಬದನೆಕಾಯಿ, ಎಣ್ಣೆಗಾಯಿ ಬದನೆಕಾಯಿ ಅಂದ್ರೆ ಬಿರಂಜಿ ಅನ್ನಕ್ಕೆ ಹೋಳ್ಗಾಯಿ ಬದ್ನೆಕಾಯಿ ರಸ ಮಾಡಿದೇವ್ರಿ, ನೀವು ನೋಡ್ತಿರ್ಬೋದು. ಈಗ ನೋಡ್ರಿ, ಈ ಟೈಪ್ ಬದ್ನೆಕಾಯಿ ರಸ ಮಾಡ್ಕೊಂಬಿಡೋದ್ರಿ. ಈಗ ನೋಡ್ರಿ, ವಾಟಿ ಒಳಗೆ ಸರ್ವ್ ಮಾಡಕತ್ತಿದ್ದೀವಿ. ಇದನ್ನು ನಾವು ಸರ್ವ್ ಮಾಡ್ಕೊಂಡು ರುಚಿ ನೋಡ್ತೀವಿ. ನೀವು ಈ ವಿಡಿಯೋನ ನಿಮ್ಮ ಎಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿರಿ. ಮತ್ತು ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ.